ಫಸ್ಟ್ ಮಾತಾಡಿ ನೀವು. ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಫಾರೆಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್, ಹಾರರ್ ಮತ್ತು ಎಂಟರ್ಟೈನರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Two hour twenty four minutes cinema, ಒಂದು ನಿಮಿಷ ಬೋರ್ ಆಗಲ್ಲ. ಅದು ಒಂದೇ ಜಾಗದಲ್ಲಿ ಆ ಥರದೊಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು. ಆ ಥರದ್ದೊಂದು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ ಪ್ರತಿಯೊಬ್ಬ ಆರ್ಟಿಸ್ಟು, ರಂಗಣ್ಣ ಸಗು ರಂಗಣ್ಣ ರಘು ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಅನೀಶು, ಗುರುನಂದನ್ನು, ಅರ್ಚನಾ ಕೊಟ್ಟಿಗೆ ಎಲ್ಲ
ಮೇನ್ಲಿ ಉದಯ್ ಮೆಹ್ತಾ ಅವರು, ನಟ ಉದಯ್ ಮೆಹ್ತಾ ಅವರು.
ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ. So don't miss, everybody should watch this, support ಮಾಡಿ, ತುಂಬ ಚೆನ್ನಾಗಿದೆ.
ಒಂದೇ ಒಂದು ಮಾತು ಹೇಳೋದು, forest ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ. ನಾನು ಸಿನಿಮಾ ಬಗ್ಗೆ ಎಲ್ಲ ಚಿಕ್ಕಣ್ಣವ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ್ ಮೆಹ್ತಾ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾರಾದರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಈ ಸಿನಿಮಾ ಡೈರೆಕ್ಟರ್ನ ಹುಡುಕ್ಬಿಟ್ಟು ಯಾವ ಕಾಡಲ್ಲಿ ಶೂಟ್ ಮಾಡಿದ್ದು ಅಂತ ಕೇಳಿ. ಯಾರು ಜೀವನದಲ್ಲಿ ತುಂಬ ದುಡ್ಡು ಕಳೆದಿರೋರ್ಗೆ ಅದೇ ತುಂಬ ಉಪಯೋಗಕ್ಕೆ ಬರುತ್ತೆ. ಅದು ಆ ಕಾಡಲ್ಲಿ ತುಂಬ ದುಡ್ಡು ಕಳೆದಿರೋರಿಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಅಂದರೆ ಅಂದರೆ
ಎಲ್ಲ ಅಲ್ಲಿ ಅದಕ್ಕೆ ಕ್ಯೂರಿಯಾಸಿಟಿ ಥ್ರಿಲ್ಲು ಹಂಗೆ ಐತೆ ಅಂತ ನಾನು ಹೇಳಕ್ ಹೊರಟೆ.
ಹೌದು
ಮಿಸ್ ಮಾಡದೆ ಅಲ್ಲಿ ಹೋಗಿ ಟ್ರೆ ಹುಡುಕಿ ಸಿಗ್ತದೆ. ಟ್ರೆಷರ್ ಬಗ್ಗೆ, ಟ್ರೆಷರ್ನ ಕ ನಿಧಿ ಕಳ್ಕೋಬಾರ್ದು, ನಿಧಿ ಉಳಿಬೇಕು.
ಹೌದು, ಅದಕ್ಕೆ ತಿರ್ಗಾ ಕಳಿಸಿದ್ದೀವಿ ನಾವು ಲಾಸ್ಟಲ್ಲಿ ನೋಡಲಿಲ್ವಾ?
ಹೌದಾ? ಪಾರ್ಟ್ ಟೂಗೆ ಅಣ್ಣ ಸಖತ್ ಆ್ಯಕ್ಟಿಂಗ್ ಮಾಡ್ತಾರೆ ಕಣಣ್ಣ, ಕಲಾವಿದ ಕಣ.
ಅಲ್ಲ, ಅದು ನೋಡೋರಲ್ಲ, ಅದೇ ತೋರಿಸ.
ಸೊ ಉದಯ್ ಮೆಹ್ತಾ ಸರು ತುಂಬ ಒಳ್ಳೆ ಪಾತ್ರ. ಇರಿ ಸರ್, ಹೆಂಗೋಯ್ತೀರಾ, ನಿಂತ್ಕೊಳ್ಳಿ. ಏನು ಹಿಂಗೆ ಅವೆಲ್ಲ ಇಲ್ಲ ಸರ್, ನಮ್ಮ ಹತ್ರ ಅವೆಲ್ಲ ಹಿಂಗೆ ಸರ್.
ಹೂನಪ್ಪ, ಇಡೀ ಕತೆ ಹೇಳ್ಬಿಡು.
ನಮ್ಗೆ ಒಳ್ಳೆ ಅದ್ಭುತವಾದ ಪಾತ್ರ ಮಾಡೋರೆ ಸರು.
ಜ
ಚಿಕ್ಕಣ್ಣವ್ರಿಗೆ all the best and entire ಟೀಮ್ಗೆ, ಅನೀಶ್ ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, ರಂಗಾಯಣ ರಘು ಸರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಒಳ್ಳೇದಾಗಲಿ ನೋಡಿ. ದುಡ್ಡು ಕಳ್ಕೊಂಡಿದ್ರೆ, ದುಡ್ಡು ಬೇಕು, ದುಡ್ಡು ಕಳ್ಕೊಂಡಿದ್ದೀರ ಅಂದರೆ ಮಿಸ್ ಮಾಡದೆ ಈ ಸಿನಿಮಾ ನೋಡಿ. ಆಗಿಲ್ಲ ಅಂದರೆ ಅಡ್ರೆಸ್ ಬೇಕು ಅಂದರೆ ಆ ಡೈರೆಕ್ಟರ್ ಹುಡುಕೊಂಡು ಅವ್ರ ನಂಬರ್ ತಗೊಂಡು ಫೋನ್ ಮಾಡಿ ಕೇಳಿ. ಯಾಕೆಂದರೆ ದುಡ್ಡು ಕಳೆದಿರೋರು ತುಂಬ ಹೆಲ್ಪ್ ಆಯ್ತದೆ ಅದು.
ಹೌದು, ಪಾರ್ಟ್ ಟೂನಲ್ಲಿ ಸಿಗುತ್ತೆ.
ಹ್ಞೂ ಓಕೆ.
ಹಾಂ,
ಏನು
ಅದು ನಮ್ಮ ಡೈರೆಕ್ಟ್ರು ಕರೆದು ಮಾಡಿಸಿದ್ದಾರೆ. ಸೊ ಹಂಗಾಗಿ ನಮ್ಮ ಜೊತೆ ಕೆಲಸ ಮಾಡಿರೋರು ಕರೆದಾಗ ಗೌರವ ಕೊಟ್ಟು ಮಾಡಬೇಕಾಗತ್ತೆ.
ಅವ್ರಿಗೇನು ಅಂದರೆ, ಅವ್ರು ಪ್ರೊಡ್ಯೂಸ್ ಮಾಡಿದ ನಿರ್ಮಾಪಕರು ನಿರ್ದೇಶಕರು ಒಂದ್ಸಲ ನಾನು ಆ್ಯಕ್ಟ್ ಮಾಡೋದು ಕೇಳಲ್ಲ, ಬೇರೆಯವ್ರು ಕರೀತಾರಲ್ಲ ಅಂತ ಅವ್ರು ಖುಷಿ ಐತೆ, ಒಳಗೆ ಐತೆ ಅದು, ಇಲ್ಲ ಐತೆ ಖುಷಿ.
ಏ ನಮ್ಮ ನಮ್ಮ ಡೈರೆಕ್ಟರ್ ಬ್ರಹ್ಮಚಾರಿ ಜೊತೆಗೆ ಮಾಡಿದ್ದೀವಿ, ಅವರು ಅದಕ್ಕೆ ಕರೆದಿದ್ದಾರೆ.
ಮಾಡಿದ್ದೀರಾ ಸರ್? ನೀವು ಇಂದ್ರಜಿತ್, ಒಂದೇ ಒಂದು ಪ್ರಶ್ನೆ, ನೀವು ಇಂದ್ರಜಿತ್ ಸರ್ ಅಣ್ಣ ತಮ್ಮನ ಸರ್?
ಹೌದು, ಅಲ್ಲ ನಮ್ಮ ಇಂಡಸ್ಟ್ರಿನಲ್ಲಿ ಇರೋರೆಲ್ಲ ಅಣ್ಣ ತಮ್ಮಂದ್ರೆ.
ಸೂಪರ್ ಸರ್, ಸಖತ್ತಾಗಿದೆ ಸರ್. ನಾನು
ಸೊ
ನೋಡೋಕೆ ಇಬ್ರು ಹಂಗೆ ಕಷ್ಟ ಸಡನ್ ಆಗಿ ಹಂಗೆ ಕಾಣಿಸ್ತು, ಖುಷಿ ಆಯ್ತು ಸರ್.
ಬನ್ನಿ, ಬಂದ್ಬಿಡಿ ಸರ್, ಬಂದ್ಬಿಡಿ.
ಬಂದ್ಬಿಡಿ ಸರ್, ನೀ ಹೇಳಿದ್ ನಾನು ನನ್ನ ತಲೆ ಮುಡಿ ಕೊಟ್ಬಿಟ್ಟು ಬರೋ ನಾನು.
ಹಾಂ, ಇಲ್ಲಿ ಬಿಟ್ಬಿಡೋಣ.
ಮಾತಾಡಿ ಸರ್, ನೀವು ಬನ್ನಿ ಸರ್.
ಹಾಂ, ಓಕೆ.
ಅಣ್ಣನ್ ಟಾಟ ಮಾಡಿ ಸರ್, ಸರ್ ಅಣ್ಣನ್ ಟಾಟ ಮಾಡಿ, ತಮ್ಮ ಟಾಟ ಮಾಡ್ತಾರೆ ನೋಡಿ.
ಇನ್ನು ಇನ್ನೊಂದು ನಾಲ್ಕು ಸಿನಿಮಾ ನಮ್ಮ ಜೊತೆನೇ ಇರ್ತಾನೆ.
ಬನ್ನಿ ಮೋಹನ್.
ಎಲ್ಲಿ?
Forest ಸಿನಿಮಾ ಈಗ ತಾನೇ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಕೋ ಡೈರೆಕ್ಟರ್ ಆದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ ಫಾರೆಸ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು ಫಾರೆಸ್ಟ್ ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ಅಷ್ಟು ನಕ್ಕಿದ್ದೀವಿ. ಪ್ರತಿಯೊಬ್ಬರು ಮೀಡಿಯಾ ಅವರು, ಸೆಲೆಬ್ರಿಟೀಸು, ಪ್ರತಿಯೊಬ್ಬ ಆಡಿಯನ್ಸು, ಪ್ರೇಕ್ಷಕರು ನಗ್ತಾಯಿದ್ರು. ಅಷ್ಟು ಕಾಮಿಡಿ. ರಂಗಾಯಣ ರಘು ಅವ್ರ ಪಾತ್ರ ಇರ್ಬೋದು, ಚಿಕ್ಕಣ್ಣ ಅವ್ರ ಪಾತ್ರ ಇರ್ಬೋದು, ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನು ಫಸ್ಟ್ ಹಾಫಲ್ಲಿ ಮೂಡಿ ಬಂದಿದೆ. ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು, ಕಾಮಿಡಿ ಮತ್ತು ಎಕ್ಸ್ಟ್ರಾಡನರಿ ಕ್ಲೈಮ್ಯಾಕ್ಸ್ ಮೂಡಿ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ ಒಂದು ಅದ್ಭುತವಾದ ಬಜೆಟ್ ನೀಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಮೂಡಿ ಬಂದಿದೆ. ಮತ್ತು ಫಾರೆಸ್ಟ್ ಸಿನಿಮಾ ಖಂಡಿತವಾಗ್ಲೂ ನೋಡಿ, ಒಂದು ಮನೋರಂಜನೆಯ ಸಿನಿಮಾ, ಒಂದು ಕಾಮಿಡಿಯ ಸಿನಿಮಾ, ಒಂದು ಥ್ರಿಲ್ಲರ್ ಸಿನಿಮಾ, ನಿಮಗೇನು ಬೇಕೋ ಎಲ್ಲ ಕೂಡ ಬಂದಿದೆ. ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು, ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು, ನನ್ನ ಮಿತ್ರರು, ಚಿತ್ರರಂಗದ ಒಂದು ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ಒಂದು ಒಳ್ಳೆ ಕನ್ನಡ ಸಿನಿಮಾ, ಕನ್ನಡ ಪ್ರೇಕ್ಷಕರು ದಯಮಾಡಿ ಸಾಥ್ ಕೊಡಿ, ಸಪೋರ್ಟ್ ಮಾಡಿ, ಬೆಂಬಲ ನೀಡಿ. ಈ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು, ಕಾಂತರಾಜ್ ಅವರು ಇರ್ಬೋದು, ಮೋಹನ್ ಇರ್ಬೋದು, ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ಈ ಥರ ಸಿನಿಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗ್ಲೂ ನೋಡಬೇಕು. ಯಾಕೆಂದರೆ ಚಿಕ್ಕಣ್ಣ ಇದ್ದಾರೆ, ರಂಗಾಯಣ ರಘು ಇದ್ದಾರೆ ಮತ್ತು ದೊಡ್ಡ ಪ ಒಂದು ತಾರಾಂಗಣ ಇದೆ. ಈ ಸಿನಿಮಾ ನೋಡಿ, definitely it won't disappoint you. Beautiful cinema. ನಾನು ಹೇಳ್ತಾ ಇದ್ದೀನಿ, ಚೂಮಂತರು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಅಂತಂದೆ, ನೋಡಿದ್ರಿ ಮತ್ತು ಇಷ್ಟ ಆಯಿತು, ಸಕ್ಸಸ್ ಆಗಿದೆ. ಇದೇ ಥರ ಫಾರೆಸ್ಟು ಅಷ್ಟೇ ಅದ್ಭುತವಾಗಿ ಓಡ್ತಾ ಇದೆ. ಇದು ಈ ಭಾನುವಾರನೂ ಅಷ್ಟೇ ಹೌಸ್ಫುಲ್ ಆಗಿದೆ. ದಯಮಾಡಿ ನೋಡಿ ಒಂದ್ಸತಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಸ್ಕಾರ, thank you. ಗೊತ್ತಾಯ್ತು, ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ಇವಾಗ ಫಾರೆಸ್ಟ್ ಸಿನಿಮಾ ನೋಡಿದ್ದೀನಿ, ಮೋಹನ್ ಸರ್ ಅವ್ರ ನಿರ್ದೇಶಕ. ಸಖತ್ತಾಗಿದೆ ಸಿನಿಮಾ. ಕಾಮಿಡಿ ಅಂತೂ ಸೂಪರಾಗಿದೆ. ನಾನು ನಮ್ಮ ತಾಯಿಯವ್ರು ನೋಡಿದ್ವಿ, ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ. ನಕ್ಕೊಂಡು ನಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ. ಆಮೇಲೆ ಆ C G V F X ಎಲ್ಲ ಒಂಥರ ಮ್ಯಾಜಿಕಲಾಗಿ ಕಾಣುತ್ತೆ ಸಿನಿಮಾ. ಸೂಪರಾಗಿದೆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you. Thank you sir.
Thank you, thank you sir.